ನಾವು ಒಕ್ಕನ್ನು ಶುಕ್ರಾಚಾರ್ಯ ಅಂತ ಹೇಳ್ತೀವಿ. ಶುಕ್ರ ಮೂರನೇ ಅವತಾರ ವರ ಅವತಾರ.
ವರಾಹ.
ಎಸ್, ವರ ಅಂದ್ರೆ ಕಾಡು ಹಂದಿ ಅಂತ ಹೇಳ್ತೀವಿ. ಇದು ವಿಷ್ಣುವಿನ ಐದನೇ ಅವತಾರ ವಾಮನ ಮತ್ತು ತ್ರಿವಿಕ್ರಮ ಅವತಾರ. ವಿಷ್ಣುವಿನ ದಶ ಅವತಾರಗಳಲ್ಲಿ ಕೆಲವೊಂದು ಅವತಾರವನ್ನು ಈ ದೇವದಲ್ಲಿ ಕೆತ್ತನೆ ಮಾಡಿರ್ತಕ್ಕಂಥದ್ದು. ಇದು ವಿಷ್ಣುವಿನ 10 ಅವತಾರದಲ್ಲಿ ಬರ್ತಕ್ಕಂಥ ಒಂದು ಬಲಿ ಪಾಡ್ಯ. ಕೆತ್ತನೆ ಮಾಡಿದರು. ವಿಷ್ಣು 10 ಅವತಾರಗಳನ್ನು ಎತ್ತಿದ್ದಾನೆ. ಆ ವಿಷ್ಣುವಿನ ದಶಾವತಾರಗಳಲ್ಲಿ ಕೆಲವೊಂದು ಅವತಾರಗಳನ್ನು ಎರಡನೇ ದೇವದಲ್ಲಿ ಕೆತ್ತನೆ ಮಾಡಿದ್ದಾರೆ. ಇಲ್ಲಿ ಒಳಗಡೆ ಕೂಡ ಹೋಗೋಣ, ವಿಷ್ಣುವಿನ ಅವತಾರಗಳನ್ನು ಕೂಡ ನಾವು ನೋಡೋಣ. ಬಟ್ ಇಲ್ಲಿ ಕೂಡ ಒಳಗಡೆ ಗರ್ಭದಲ್ಲಿ ವಿಷ್ಣುವಿನ ವಿಗ್ರಹ ಇಲ್ಲ. ಬಟ್ ವಿಗ್ರಹ ಇತ್ತು. ಚಾಲುಕ್ಯರು ಗರ್ಭದಲ್ಲಿ ವಿಷ್ಣು ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಿದ್ರು ಅಂತ ನಾವು ಹೇಳ್ಬೇಕಾದ್ರೆ ಹೊರಗಡೆ ಇರ್ತಕ್ಕಂಥ ದ್ವಾರಪಾಲಕರು ಆ ಜಯ ವಿಜಯ ದ್ವಾರಪಾಲಕನ ನೋಡ್ಬಿಟ್ರೆ ಇಲ್ಲಿ ವಿಗ್ರಹ ಒಳಗಡೆ ಚಾಲುಕ್ಯರು ಪ್ರತಿಷ್ಠಾಪನೆ ಮಾಡಿದ್ರು, ವಿಷ್ಣುವಿನ ವಿಗ್ರಹನೇ ಇತ್ತು ಅಂತ ನಾವು ಅಧಿಕೃತವಾಗಿ ಹೇಳ್ತೀವಿ. ನಂತರ ವಿಗ್ರಹ ಒಡೆದಾಕ್ತಾರೆ ಅಥವಾ ನಾಶ ಕೂಡ ಮಾಡಿದ್ರಲ್ಲಿ. ವಿಷ್ಣುವಿನ ದಶ ಅವತಾರಗಳಲ್ಲಿ ಕೆಲವೊಂದು ಅವತಾರವನ್ನು ಈ ದೇವದಲ್ಲಿ ಕೆತ್ತನೆ ಮಾಡಿರ್ತಕ್ಕಂಥದ್ದು. ಇದು ವಿಷ್ಣುವಿನ 10 ಅವತಾರದಲ್ಲಿ ಬರ್ತಕ್ಕಂಥ ಒಂದು ಮೂರನೇ ಅವತಾರ ವರ ಅವತಾರ.
ವರಾಹ.
ಎಸ್, ವರ ಅಂದ್ರೆ ಕಾಡು ಹಂದಿ ಅಂತ ಹೇಳ್ತೀವಿ. ಮುಖ ಮಾತ್ರ ಕಾಡು ಹಂದಿಯ ಒಂದು ರೂಪ, ಉಳಿದೆಲ್ಲ ಮಾನವದೇ ಇದೆ. ವಿಷ್ಣು ವರ ಅವತಾರನ ಭೂದೇವಿಯನ್ನ ರಕ್ಷಣೆ ಮಾಡೋಕ್ಕೋಸ್ಕರ ವಿಷ್ಣು ವರ ಅವತಾರನ ಎತ್ತಾನೆ. ಯಾಕಂದ್ರೆ ಹಿರಣ್ಯಾಕ್ಷ ರಾಕ್ಷಸ ಭೂದೇವಿಯನ್ನ ಅಪಹರಿಸಿಕೊಂಡೋಗಿ ಪಾತಾಳದಲ್ಲಿ ಒಂದು ಹೊಲಸಿನಲ್ಲಿ ಕೂಡಿ ಹಾಕಿಬಿಡ್ತಾನೆ. ಹೊಲಸಿನಲ್ಲಿ ಹೋಗ್ತಕ್ಕಂಥ ಪ್ರಾಣಿಗೆ ವರ ಅಂತ ಹೇಳ್ತೀವಿ. ಆ ಭೂದೇವಿಯನ್ನ ರಕ್ಷಣೆ ಮಾಡೋಕ್ಕೋಸ್ಕರ ವಿಷ್ಣು ಈ ವರ ಅವತಾರನೇ ಎತ್ತಿ ಪಾತಾಳಕ್ಕೆ ಹೋಗಿ ಆ ಹೊಲಸಿನ ಒಳಗಡೆ ಹೋಗಿ ಆ ಹಿರಣ್ಯಾಕ್ಷ ರಾಕ್ಷಸನ ಸಂಹಾರ ಮಾಡಿ ಆ ಪಾತಾಳದಿಂದ ಭೂದೇವಿಯನ್ನ ರಕ್ಷಣೆ ಮಾಡ್ತಕ್ಕಂಥದ್ದನ್ನ ಇಲ್ಲಿ ಕೆತ್ತನೆ ಮಾಡಿದ್ದಾರೆ. ಇದು ವಿಷ್ಣುವಿನ ಮೂರನೇ ಅವತಾರ ವರ ಅವತಾರ. ಒಟ್ಟ ವರ ಅಥವಾ ಕಾಡು ಹಂದಿ ಬಾದಾಮಿ ಚಾಲುಕ್ಯ ರಾಜಮುದ್ರೆ ಅಥವಾ ಲಾಂಛನ ಆಗಿದೆ.
ಚಾಲುಕ್ಯರ ಎಂಬ್ಲಮ್.
ಚಾಲುಕ್ಯರ ಮುದ್ರೆನೇ ವರಾವತಾರ.
ಎಸ್, ವರ ಅವತಾರ ಇದು. ಬಟ್ ವರ ಮಾತ್ರ ಚಾಲುಕ್ಯರ ರಾಜ ಮುದ್ರೆ ಆಗಿತ್ತು. ಎಂಬ್ಲಮ್ ಅಂತ ಹೇಳ್ತೀವಲ್ಲ, ಚಾಲುಕ್ಯರ ಆಗಿನ ಕಾಲದಲ್ಲಿ ಬಂಗಾರದ ನಾಣ್ಯಗಳಿಗೆ ವರ ಅಂತ ಕರೀತಿತ್ತು.
ನಾವು ಈಗ ನಾವು ದುಡ್ಡಿಗೆ ಅಂತೀವಿ, ಅದನ್ನ
102. ಎಸ್, ಅಂದ್ರೆ ಬಂಗಾರದ ನಾಣ್ಯಗಳ ಮೇಲೆ ಚಾಲುಕ್ಯರ ರಾಜ ಮುದ್ರೆ ವರ ಇರ್ತಾ ಇತ್ತು.
ಮತ್ಸ್ಯ ಅವತಾರ.
ಎಸ್, ಇದು ವಿಷ್ಣು ಮೊದಲೇ ಅವತಾರ. ಇಲ್ಲಿ ವೇದ ಪುರಾಣಗಳನ್ನ ರಕ್ಷಣೆ ಮಾಡೋಕ್ಕೋಸ್ಕರ ವಿಷ್ಣು ಈ ಮತ್ಸ್ಯ ಯಂತ್ರವನ್ನ ಎತ್ತನ, ಮತ್ಸ್ಯ ಅವತರಣ ಎತ್ತನ ಇಲ್ಲಿ. ಬಟ್ ಇಲ್ಲಿ ಇದ್ರೆ ಈಗಾಗಲೇ ಒಳಗಡೆ ಗರ್ಭದಲ್ಲಿ ವಿಷ್ಣು ವಿಗ್ರಹ ಇಲ್ಲ. ವಿಷ್ಣು ವಿಗ್ರಹನೇ ಪ್ರತಿಷ್ಠಾಪನೆ ಮಾಡಿದ್ರು ಇತ್ತು ಅಂತ ಹೇಳಕ್ಕೆ ನಮಗೆ ಹೊರಗಡೆ ಇರ್ತಕ್ಕಂಥ ದ್ವಾರಪಾಲಕ, ವಿಷ್ಣು ದೇವತೆಯ ದ್ವಾರಪಾಲಕ.
ಅಂದ್ರೆ ನಾವು ದ್ವಾರಪಾಲಕರ ಮೇಲೆ ಈ ಯಾವ್ಯಾವ ಗುಡಿ ಅಂತ ಹೇಳಿ ಕಂಡುಹಿಡಿಬಹುದು.
ಎಸ್ ಎಸ್ ಫೈಂಡ್ ಔಟ್ ಮಾಡ್ಬೋದು. ಈಗ ಕಟ್ಟಿರ್ತಕ್ಕಂಥ ದೇವಾಲಯಗಳು ಕೂಡ ಹೋದ್ರೆ ಹೊರಗಡೆ ದ್ವಾರಪಾಲಕನ ಕೆತ್ತನೆ ಮಾಡಿರ್ತಾರೆ. ಅಂದ್ರೆ ಹೊರಗಡೆ ದ್ವಾರಪಾಲಕರ ಅದಾರ ಅಂದ್ರೆ ಒಳಗಡೆ ವಿಗ್ರಹ ಇದೆ ಅಂತ ಅಧಿಕೃತವಾಗಿ ಹೇಳ್ತಾರೆ. ವಿಗ್ರಹ ಇದೆ 100%. ದ್ವಾರಪಾಲಕರು ಇದ್ರೆ ಇಲ್ಲಿ ದ್ವಾರಪಾಲಕರಾದ್ರೆ ಇಲ್ಲಿ ಒಳಗಡೆ ವಿಷ್ಣು ಜಯ ದ್ವಾರಪಾಲಕರಾದ್ರೆ ಇಲ್ಲಿ ವಿಷ್ಣು ವಿಗ್ರಹ ಇತ್ತು. ವಿಗ್ರಹವನ್ನು ಒಡೆದಾಕಿದ್ರು, ನಾಶ ಮಾಡಿದ್ರು. ಪೀಠ ಮಾತ್ರ ಇದೆ. ಆ ವಿಷ್ಣು ವಿಗ್ರಹ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥ ವಿಗ್ರಹಗಳು ಮಾತ್ರ ಒಡೆದಾಕಿದ್ರು, ನಾಶ ಮಾಡಿದ್ರು. ಇದು ವಿಷ್ಣು ಐದನೇ ಅವತಾರ ವಾಮನ ಮತ್ತು ತ್ರಿವಿಕ್ರಮ ಅವತಾರ. ಇದು ವಾಮನ ಅವತಾರ. ಆ ಛತ್ರಿ ಹಿಡ್ಕೊಂಡಿರ್ತಕ್ಕಂಥ ವಾಮನ, ಅದು ತ್ರಿವಿಕ್ರಮ ಅವತಾರ. ಅಂದ್ರೆ ವಾಮನ ಮತ್ತು ತ್ರಿವಿಕ್ರಮ ಅವತಾರನ್ನ ಆ ಬಲಿಚಕ್ರ, ಅಲ್ಲಿ ಒಬ್ಬ ಬಲಿಚಕ್ರವರ್ತಿ ರಾಜ, ಅಂದ್ರೆ ರಾಕ್ಷಸರ ರಾಜ ಅವನು ಬಲಿಚಕ್ರವರ್ತಿ. ಆ ಬಲಿಚಕ್ರವರ್ತಿ ರಾಜನ ಸಂಹಾರ ಮಾಡೋಕ್ಕೋಸ್ಕರ ವಿಷ್ಣು ವಾಮನ ಮತ್ತು ತ್ರಿವಿಕ್ರಮ ಅವತರಣ ಎತ್ತನೆ. ಯಾಕಂದ್ರೆ ಆ ಬಲಿಚಕ್ರವರ್ತಿ ರಾಜ ಭೂಲೋಕದಲ್ಲಿ ಯಜ್ಞ ಯಗದಗಳನ್ನು ಮಾಡ್ತಾ ಇರ್ತಾನೆ. 101 ಹಣ ಆತನಿಗೆ ಬರ್ತಾ ಇದೆ. ಕೇವಲ ಎರಡೇ ಎರಡು ಯಜ್ಞ ಯಗದಗಳು ಬಾಕಿ ಇರುವಾಗ ದೇವಾನು ದೇವತೆಗಳು ವಿಷ್ಣು ಅಲ್ಲಿ ಮೊರೆ ಹೋಗ್ತಾರೆ. ಆ ಬಲಿಚಕ್ರವರ್ತಿ ರಾಜನ ನಿನ್ನ ಭೂಲೋಕದಲ್ಲಿ ಸಂಹಾರ ಮಾಡಬೇಕು ಅಂತ ವಿಷ್ಣುನಲ್ಲಿ ಮೊರೆ ಹೋದಾಗ ವಿಷ್ಣು ವಾಮನ ಅವತರಣ ಎತ್ತಿ. ಅಂದ್ರೆ ಒಂದು ದಾನವನ್ನ ಕೇಳೋದು. ಅಂದ್ರೆ ಯಾವಾಗಲೂ ಕೂಡ ಬಲಿಚಕ್ರವರ್ತಿ ಯಾರೇ ಏನೋ ದಾನವನ್ನ ಕೇಳಿದ್ರು ಅವನು ಇಲ್ಲ ಅಂತ ಹೇಳುದಿಲ್ಲ.
ಇಲ್ಲ.
ಎಸ್, ದಾನವನ್ನು ಕೊಡಲಿಕ್ಕೆ ಸೂರ ಅವನು. ಅದಕ್ಕೆ ಅದೇ ಒಂದು ಉದ್ದೇಶದಿಂದ ದಾನ ಕೇಳಕ್ಕೆ ಈ ರೂಪದಲ್ಲಿ ವಾಮನ ಅವತರಣ ಪೂರ್ಣ ರೂಪದಲ್ಲಿ ಬಂದು ಅವನ ಹತ್ತಿರ ಬಂದು ದಾನವನ್ನ ಕೇಳ್ತಾನೆ. ಅವಾಗ ಆ ಬಲಿಚಕ್ರವರ್ತಿ ಕೂಡ ಆತನಿಗೆ ದಾನವನ್ನು ಕೊಡೋದು ಒಪ್ಪಿಕೊಂಡು ಮಾತನ್ನು ಕೂಡ ಕೊಟ್ಟು ಬರ್ಮಾಡ್ಕೊಂಡ್ಬಿಡ್ತಾನೆ. ಅವಾಗ ಅವನು ಕೇಳ್ತಾನ, ಆ ಬಲಿಚಕ್ರವರ್ತಿ ಕೂಡ ಹೇಳ್ತಾನ, ಅಲ್ಲಿ ಹೂಜಿಯನ್ನು ಹಿಡ್ಕೊಂಡಿರ್ತಕ್ಕಂಥವನು ಶುಕ್ರಾಚಾರ್ಯ.
ಶುಕ್ರಾಚಾರ್ಯ.
ಶುಕ್ರಾಚಾರ್ಯರು ರಾಕ್ಷಸರ ಗುರು, ಬಲಿಚಕ್ರವರ್ತಿ ರಾಜನ ಗುರು ಅವನು. ಆ ಶುಕ್ರಾಚಾರ್ಯಗೆ ಬಲಿಚಕ್ರವರ್ತಿ ಹೇಳ್ತಾನ, ಆತನಿಗೆ ನೀನು ಆರ್ಘ್ಯ ಬಿಡು. ಆರ್ಘ್ಯ ಬಿಡುದು ಅಂದ್ರೆ ಹೂಜಿಯಿಂದ ನೀರು ಹಾಕೋದು ಅಥವಾ ವಚನ ಕೊಡೋದು. ಬಟ್ ಆ ಶುಕ್ರಾಚಾರ್ಯಗೆ ಅವನು ನೋಡಿಕೊಳ್ಳಲು ಅರ್ಥ ಬಿಡುತ್ತೆ, ಈ ವ್ಯಕ್ತಿ ಸಾಮಾನ್ಯ ವ್ಯಕ್ತಿ ಅಲ್ಲ, ನಮ್ಮ ಯಜ್ಞ ಯಾಗಗಳನ್ನ ಭಂಗ ಮಾಡಲಿಕ್ಕೆ ಬಂದನ ಇವನು ವಿಷ್ಣು ಪರಮಾತ್ಮ. ಅಂದ್ರೆ ಇಲ್ಲಿ ಆರ್ಘ್ಯನೇ ಆಗ್ಬಾರ್ದು, ಹೂಜಿಂದ ನೀರು ಬಿಡೋದು ಅಂದ್ರೆ ಹೂಜಿಂದ ಬಿದ್ದು ಬಿಡೋದು.
ವಜ್ರ ಕೊಡಬಾರ್ದು ಅಂತ ಹೇಳ್ತಾರೆ.
ಎಸ್, ವಚನ ಅವನು ಕೊಟ್ಟು, ಈ ವಚನ ಕೊಟ್ಬಿಟ್ಟಿರ್ತಾನ ಅವನು ಯಾರು ಬಲಿಚಕ್ರವರ್ತಿ ಈತನಿಗೆ. ಅವಾಗ ಅವನು ಶುಕ್ರಾಚಾರ್ಯ ಹೇಳ್ತಾನೆ, ನೀನು ಆರ್ಘ್ಯ ಬಿಡು. ಆರ್ಘ್ಯ ಬಿಡೋದು ಅಂದ್ರೆ ಹೂಜಿಯಿಂದ ನೀರು ಹಾಕೋದು, ನೀರು ಹಾಕೋದು ಅಂದ್ರೆ ವಚನ ಕೊಡೋದು. ಅವಾಗ ಅವನು ಹೇಳ್ತಾನೆ, ಆ ಶುಕ್ರಾಚಾರ್ಯಗೆ ಗೊತ್ತಾಗತ್ತ ಇವನು ಸಾಮಾನ್ಯ ವ್ಯಕ್ತಿ ಅಲ್ಲ ಅಂತ. ಅವಾಗ ಆ ಹೂಜಿಯಿಂದ ನೀರು ಬೀಳ್ಬಾರ್ದು, ಈ ಹೂಜಿಂದ ಆರ್ಘ್ಯ ಆಗ್ಬಾರ್ದು, ಅಥವಾ ಆರ್ಘ್ಯ ಆಗ್ಬಾರ್ದು, ಅವನು ನೀರು ಬೀಳ್ಬಾರ್ದು ಅನ್ನೋ ದೃಷ್ಟಿಯಿಂದ ಶುಕ್ರಾಚಾರ್ಯ ಏನ್ ಮಾಡ್ಬಿಡ್ತಾರ, ತಮ್ಮ ತಪಸ್ಸಿನ ಶಕ್ತಿಯಿಂದ ಒಂದು ಹುಳಾಗಿ ಆ ಹೂಜಿನ ಬಾಯಿ ಬಂದು ಕೂತ್ಬಿಡ್ತಾರೆ. ಅವಾಗ ಆರ್ಘ್ಯ ಆಗೋದು, ಹೂಜಿಯಿಂದ ನೀರು ಬೀಳುವುದಿಲ್ಲ. ಅವಾಗ ಅವ್ನು ಗೊತ್ತಾಗತ್ತೆ ವಿಷ್ಣುಗೆ, ಇದನ್ನು ಶುಕ್ರಾಚಾರ್ಯ ಕೈವಾಡ ಇರಬೇಕು ಅಂತ.
ಅಂದ್ರೆ ನಾವು ತೀರ್ಥ ಆ ಟೈಪ್.
ಅಂದ್ರೆ ನಾವು ಯಾರೇ ಮನೆಗೆ ಬಂದರೂ ಮೊದಲಿಗೆ ಕೊಡತಕ್ಕಂಥದ್ದು ನೀರು.
ನೀರು.
ಯಾಕೆ ನೀರನ್ನು ಕೊಡ್ತೀವಿ? ನಿಮ್ಮನ್ನು ಒಳ್ಳೆಯ ರೀತಿಯಿಂದ ನಾವು ನೋಡ್ತೀವಿ ಅಂತ ಒಂದು ವಚನ ಕೊಟ್ಟಾಗ.
ಈಗ ಹಳೆ ಕಾಲದೊಳಗ ನೀರು ಮತ್ ಬಂದ್ ಕೂಡಲೇ ಬೆಲ್ಲ ನೀರು ಕೊಡ್ತಿದ್ರಲ್ಲ, ಆ ಟೈಪ್.
ಎಲ್ಲ ನೀರು ಕೊಡ್ತೀವಿ ಬಂದ ತಕ್ಷಣ. ಈಗ ಅದನ್ನ ಯಾವುದೇ ನಾವು ಯಾರೇ ಮನೆಗೆ ಹೋದ್ರು, ನಮ್ಮ ಮನೆಗೆ ಯಾರೋ ಬಂದ್ರು ಮೊದಲಿಗೆ ಅವ್ರು ಕೊಡ್ತಕ್ಕಂಥದ್ದು ನೀರು.
ನೀರು.
ನೀರು ಕೊಡೋದು ಇದರ ಅರ್ಥ ವಚನ ಕೊಡು, ನಿಮ್ಮನ್ನ ಒಳ್ಳೆಯ ರೀತಿ ನಾವು ನೋಡ್ತೀವಿ ಅನ್ನುವಂಥ ಒಂದು ವಚನ ಕೊಡು.
ಅತಿಥಿ ಸತ್ಕಾರ ಮಾಡ್ತೀವಿ ಅಂತ ಹೇಳಿ.
ಎಸ್ ಎಸ್ ಹಾ, ಅದು ವಚನ ಅಂತ ಹೇಳಿ. ಅವಾಗ ಅವನು ಹೇಳ್ತಾನೆ, ಆ ಹೂಜಿ ತಗೊಂಡು ಆ ಹೂಜಿ ನೀರು ಬೀಳ ತಕ್ಷಣ ಶುಕ್ರಾಚಾರ್ಯಕ್ಕೆ, ಆ ಶುಕ್ರಾಚಾರ್ಯ ಒಂದು ಹುಳ ಆಗಿ ಹೂಜಿನ ಬಾಯಿ ಅನ್ಕೊಂಡಿರ್ತಾರೆ. ಅವಾಗ ಅವ್ನು ಗೊತ್ತಾಗತ್ತೆ ವಿಷ್ಣುಗೆ, ಇದು ಶುಕ್ರಾಚಾರ್ಯ ಕೈವಾಡ ಅಂತ ಹೇಳಿ. ಅವಾಗ ಕೆಳಗಡೆ ಬಗ್ಗೆ ಒಂದು ದರ್ಪೆಯನ್ನು, ಕಡ್ಡಿಯನ್ನು ತೆಗೆದುಕೊಂಡು ಆ ಹೂಜಿನ ಬಾಯಿಗೆ ಚುಚ್ಚಿ ಬಿಡ್ತಾನೆ. ಆ ಹೂಜಿನ ಬಾಯಿಗೆ ಚುಚ್ಚಿದಾಗ ಶುಕ್ರಾಚಾರ್ಯ ನೇರವಾಗಿ ಅವ್ರ ಕಣ್ಣಿಗೆ ತಾಗಿಬಿಡುತ್ತೆ. ಅವಾಗ ಆ ಶುಕ್ರಾಚಾರ್ಯ ಒಂದು ಕಣ್ಣು ಹೋಗುತ್ತೆ. ಶುಕ್ರಾಚಾರ್ಯ ಒಕ್ಕಣ್ಣು ಹೋದಲ್ಲಿ ಶುಕ್ರಾಚಾರ್ಯ ಒಂದು ಕಣ್ಣು ಕಳ್ಕೊಳ್ಳೋದು ಈ ಸಂದರ್ಭದಲ್ಲಿ. ನಾವು ಒಕ್ಕಣ್ಣು ಶುಕ್ರಾಚಾರ್ಯ ಅಂತ ಹೇಳ್ತೀವಿ. ಶುಕ್ರಾಚಾರ್ಯ ಒಂದು ಕಣ್ಣು ಕಳ್ಕೊಳ್ಳೋದು ಈ ಸಂದರ್ಭದಲ್ಲಿ. ಬಟ್ ಈ ಶುಕ್ರಾಚಾರ್ಯ ಒಂದು ಕಣ್ಣು ಕೂಡ ಹೋದಾಗ ಆಜ್ಞೆ ಆದ ತಕ್ಷಣ ಬಲಿಚಕ್ರವರ್ತಿ ಅಂತ ಈ ಕೇಳ್ತಾನೆ, ಸರಿ ನಿನಗೇನು ದಾನ ಬೇಕು ಕೇಳುವಂತ ಹೇಳಿದಾಗ, ಕೇವಲ ನನಗೆ ಮೂರು ಪಾದಗಳನ್ನು ಇಡುವಷ್ಟು ಮಾತ್ರ ನನಗೆ ಜಾಗವನ್ನು ಕೊಡು. ಸರಿಯಾಗಿ ಅದನ್ನು ಎಲ್ಲಿ ಕೇಳ್ತೀವಿ ಅಂದಾಗ ಮೊದಲೇ ಪಾದ ವಿಷ್ಣು ಭೂಮಿಯನ್ನು ಕೇಳ್ತಾನೆ. ವಿಷ್ಣು ಮೊದಲೇ ಪಾದವನ್ನು ಭೂಮಿ ಮೇಲೆ ಇಟ್ಟಾಗ ಈ ಭೂಮಂಡಲ ಸಂಪೂರ್ಣ ಆವರಿಸಿಬಿಡುತ್ತೆ. ಎರಡನೇ ಪಾದ ಕೂಡ ನೀವು ಎಲ್ಲಿ ಕೇಳ್ತೀವಿ ಅಂದಾಗ ವಿಷ್ಣು ಆಕಾಶವನ್ನ, ವಿಷ್ಣು ಎರಡನೇ ಪಾದ ಆಕಾಶಕ್ಕೆ ಇಟ್ಟಾಗ ಆಕಾಶ, ಭೂಮಿ ಆಕಾಶ ಸಂಪೂರ್ಣ ಆವರಿಸಿಬಿಡುತ್ತೆ.
ಪೂರ್ತಿ ಆಕಾಶ ಎಲ್ಲ ಆವರಿಸ್ಕೊಂಡು.
ಹಾಗಾದ್ರೆ ಮೂರನೇ ಪಾದ ನನಗೆ ಇಡ್ಲಿಕ್ಕೆ ಜಾಗ ಎಲ್ಲಿದೆ ಅಂತ ಬಲಿಚಕ್ರವರ್ತಿ ರಾಜನ ವಿಷ್ಣು ಕೇಳ್ಬಿಡ್ತಾನೆ. ಅವಾಗ ಅವನು ಹೇಳ್ತಾನೆ, ನಿಮ್ಗೆ ಇಡ್ಲಿಕ್ಕೆ ಎಲ್ಲಿ ಜಾಗ ಇಲ್ಲ ನನ್ನ ತಲೆ ಇದೆ, ನನ್ನ ತಲೆ ಮೇಲೆ ಇಟ್ಬಿಡ ಅಂತ ಹೇಳ್ತಾನೆ. ಅಲ್ಲಿ ನೋಡಿ, ಮೂರನೇ ಪಾದ ಬಲಿಚಕ್ರವರ್ತಿ ರಾಜನ ತಲೆ ಮೇಲೆ ಇಟ್ಟು ಆತನ ಪಾತಾಳಕ್ಕೆ ಒತ್ತಿ ಬಿಡ್ತಾನೆ. ಬಟ್ ಆ ಪಾತಾಳಕ್ಕೆ ಒತ್ತುಕಿನ ಪೂರ್ವದಲ್ಲಿ ಬಲಿಚಕ್ರವರ್ತಿ ರಾಜನಿಗೆ ವಿಷ್ಣು ಒಂದು ವರ ಕೊಡ್ತಾನೆ, ಎಲ್ಲಾ ಜನರು ನಿನ್ನ ನೆನಪಿಗಾಗಿ ವರ್ಷದಲ್ಲಿ ಒಂದು ದಿನ ಹಬ್ಬ ಆಚರಿಸಲಿ. ಇವತ್ತು ನಾವು ಹಬ್ಬವನ್ನು ಆಚರಿಸ್ತೀವಿ. ಕರ್ನಾಟಕದಲ್ಲಿ ದೀಪಾವಳಿ ಬಲಿಪಾಡ್ಯಮಿ. ಇಡೀ ಬಲಿಪಾಡ್ಯಮಿ ಬಲಿಗೋಸ್ಕರ ಆಚರಿಸಕ್ಕಂಥ ಹಬ್ಬ ಅದು.
ಬಲಿಪಾಡ್ಯಮಿ ಅಂದ್ರ?
ನಾವು ಒಂದು ವರ ಕೊಟ್ಟಿರ್ತಾನೆ ವಿಷ್ಣು, ಎಲ್ಲ ಜನರು ನೀನು ಒಬ್ಬ ದಾನ ಸುರ್ಕರ್ಣ, ನೀ ಏನು ಕೇಳಿದ್ರು ಎಲ್ಲರೂ ದಾನ ಮಾಡ್ತಾ ಇದೆಯಾ, ಅದಕ್ಕೆ ನಿನಗೊಂದು ವರ ಕೊಡ್ತೀನಿ ನಾನು. ಎಲ್ಲ ಜನರು ನಿನ್ನ ಭೂಲೋಕದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ವ್ಯಕ್ತಿಯು ಕೂಡ ನಿನ್ನ ಸಲುವಾಗಿ ಒಂದು ದಿನ ಹಬ್ಬ ಆಚರಿಸಲಿ ಅಂತ ಹೇಳ್ತಾನೆ.
ಹಬ್ಬ ಮಾಡಿ.
ಅವಾಗ ಅವನು ಪ್ರತಿಯೊಂದು ರಾಜ್ಯದಲ್ಲಿ ಪ್ರತಿ ವರ್ಷ ಒಂದು ದಿನ ಹಬ್ಬವನ್ನು ಒಂದೊಂದು ಹೆಸರಿನಿಂದ ಆಚರಿಸಕ್ಕಂಥದ್ದು. ಅದು ಕರ್ನಾಟಕದಲ್ಲಿ ದೀಪಾವಳಿ ಬಲಿ ಪಾಡ್ಯಮಿ.
ಬಲಿಪಾಡ್ಯಮಿ ದಿನ.
ಎಸ್ ಎಸ್ ಬಲಿ ಪಾಡ್ಯಮಿನೇ ಬಲಿಗೋಸ್ಕರ ಆಚರಿಸಕ್ಕಂಥ ಹಬ್ಬ ಅದು. ಹಾಗೆ ಮೇಲೆ ಇಲ್ಲಿ ಕೂಡ ಸ್ವಸ್ತಿಕ್ ಇದೆ, ಇದು ಶುಭದ ಸಂಕೇತ. ನಾವು ಮನೆ ಅಥವಾ ಗುಡಿ ಅಥವಾ ದೇವಾಲಯಗಳು ಕಾಣ್ತಕ್ಕಂಥ ಶುಭದ ಸಂಕೇತ ಕೂಡ ಇದೆ. ಇಲ್ಲಿ ಕೂಡ ಇದು ಮೇಲ್ಗಡೆ ಗರುಡ, ವಿಷ್ಣುವಾಹನ ಗರುಡನ ಮೇಲೆ ವಿಷ್ಣು ಕುಂತು ಪ್ರಯಾಣ ಮಾಡ್ತಕ್ಕಂಥದ್ದು. ಹಾಗೆ ಇಲ್ಲಿ ಕೂಡ ಒಳಗಡೆ ಸಭಾಮಂಡಲದಲ್ಲಿ ಕೂಡ ಯಾವುದೇ ಶಿಲಾ ವಿಗ್ರಹಗಳನ್ನ ಕೆತ್ತನೆ ಮಾಡಿಲ್ಲ. ಬಟ್ ಅಲ್ಲಿ ಕೂಡ ಒಳಗಡೆ ಗರ್ಭಗೃಹದಲ್ಲಿ ಕೇವಲ ಪೀಠ ಇದೆ, ಅಲ್ಲಿ ವಿಷ್ಣು ವಿಗ್ರಹ ಇಲ್ಲ. ಜಸ್ಟ್ ನೀವು ನೋಡ್ಕೊಂಡ್ಬಂದ್ರೆ.